ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ನಡೀತಕ್ಕಂಥ SSLC ಪ್ರಥಮ ಭಾಷೆ ಕನ್ನಡದಲ್ಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ನೀವು ಪರೀಕ್ಷಾ ಕೇಂದ್ರಗಳಿಗೆ ಹೋಗ್ತೀರಿ. ಹೋಗುವಾಗ ಈ ವಿಡಿಯೋನ ನೋಡಿ ಹೋಗಿ, ಯಾಕಂದರೆ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ಇವುಗಳಿಗೆ ನಿಮಗೆ ಉತ್ತರ ಬಂದಿರಲೇಬೇಕು, ಅಥವಾ ಇನ್ನೂ ಸಮಯ ಇದೆ, ಇಷ್ಟನ್ನು ನೋಡ್ಕೊಂಡು ಹೋದರೆ ಅಂಕಗಳನ್ನು ಪಡಿತೀರಾ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀದಿರಿ. ನಾಳಿನ ಗಣಿತದ ವಿಷಯದಲ್ಲಿ ಕೂಡ ಇದೇ ಥರನಾಗಿರ್ತಕ್ಕಂಥ 50 ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಮಂಡಳಿಯ ಅಷ್ಟೇ ಅಲ್ಲದೆ ನಾವು ಮತ್ತೆ ಸ್ವತಃ ಪ್ರಶ್ನೆ ಪತ್ರಿಕೆಗಳನ್ನು ರೆಡಿ ಮಾಡಿದ್ದೀವಿ. ಸೊ ಅವೆಲ್ಲವುಗಳನ್ನು ನಿಮಗೆ ಇರ್ತವೆ. ಅದನ್ನು ನೋಡಬೇಕಾದ್ರೆ 2025-26 SSLC model question paper key answer playlist ಲಿಂಕಲ್ಲಿದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಗಣಿತದ್ದು ಕೊಡ್ತೀನಿ. ಒಟ್ಟಾರೆ ಎಲ್ಲ ವಿಷಯದಲ್ಲಿ ಸಿಗ್ತವೆ. ಸೊ ಖಂಡಿತವಾಗಿ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಫಸ್ಟ್ ಇದಂತೂ ಬ್ಲೂ ಪ್ರಿಂಟ್ ನಿಮಗೆ ಗೊತ್ತಿರಲೇಬೇಕು, ಯಾಕಂದರೆ ಎಲ್ಲರೂ ಕೇಳ್ತಾ ಇದ್ದೀರಾ ಸರ್ ಬ್ಲೂ ಪ್ರಿಂಟ್ ಪ್ರಕಾರನೇ ಬರ್ತದೇನಂತ. ಹೌದು, ಬ್ಲೂ ಪ್ರಿಂಟ್ ಪ್ರಕಾರನೇ ಬರೋದು. ನಮ್ಮ ಭಾಷೆ ಪಾಠದಿಂದ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಬರ್ತದೆ. ವ್ಯಾಘ್ರಗೀತೆಯಲ್ಲಿ ಒಂದು ಅಂಕದ ಪ್ರಶ್ನೆ, ಕವಿ ಪರಿಚಯ ಅಥವಾ ಸಂದರ್ಭ. ಭಾಗ್ಯಶಿಲ್ಪಿಗಳಲ್ಲಿ ಎರಡು ಅಂಕದ ಪ್ರಶ್ನೆ, ಕವಿ ಪರಿಚಯ ಅಥವಾ ಸಂದರ್ಭ. ಎದೆಗೆ ಬಿದ್ದ ಅಕ್ಷರದಲ್ಲಿ ಕವಿ ಪರಿಚಯ ಅಥವಾ ಸಂದರ್ಭ ಬರ್ತದೆ. ಯುದ್ಧದಲ್ಲಿ ಕವಿ ಪರಿಚಯ ಮತ್ತು ಸಂದರ್ಭ. ಶಬರಿ ಪಾಠದಲ್ಲಿ 4 ಅಂಕದ ಫಿಕ್ಸ್ ಪ್ರಶ್ನೆ ಬರ್ತದೆ. ಲಂಡನ್ ನಗರದಲ್ಲಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಬರ್ತದೆ. ಅಗ್ನಿಭೂತಿ ವಾಯುಭೂತಿಯರ ಕಥೆಯಲ್ಲಿ ಇಲ್ಲಿ 1 ಮಾರ್ಕ್ಸು ಮತ್ತು 2 ಮಾರ್ಕ್ಸ್ ಕ್ವಶನ್ಸು. ಸಂಕಲ್ಪ ಗೀತೆಯಲ್ಲಿ 8-10 ವಾಕ್ಯದ ಪ್ರಶ್ನೆ ಬರ್ಬೋದು, ಕಂಠಪಾಠ ಪದ್ಯ ಬರ್ಬೋದು, ಅಥವಾ ಮೌಲ್ಯಾಧಾರಿತ ಸಾರಾಂಶ ಬರ್ಬೋದು. ಎನಿ ಒನ್ ಬರ್ಬೋದು, ನೀವು ಪ್ರಿಪೇರ್ ಆಗಿರಲೇಬೇಕು. ಇನ್ನು ಹಕ್ಕಿ ಹಾರುತ್ತಿದೆ ನೋಡಿದರದಲ್ಲಿ ಅಲ್ಲಿನೂ ಕೂಡ ಕವಿ ಪರಿಚಯ ಅಥವಾ ಸಂದರ್ಭ 2 ಮಾರ್ಕ್ಸ್ ಕ್ವಶನ್. ಕೌರವೇಂದ್ರನ ಕೊಂದೆ ನಿನ್ನುವುದಲ್ಲಿ 8-10 ವಾಕ್ಯದ ಪ್ರಶ್ನೆ ಬರ್ಬೋದು, ಕಂಠಪಾಠ ಪದ್ಯ ಬರ್ಬೋದು ಅಥವಾ ಸಾರಾಂಶ ಬರ್ಬೋದು. ಇನ್ನು ಛಲಮನೆ ಮೆರವೆಂದಲ್ಲಿ ಅಲ್ಲಿ ಕೂಡ ಕವಿ ಪರಿಚಯ ಅಥವಾ ಸಂದರ್ಭ. ಹಸುರು ಪದ್ಯದಲ್ಲಿ ಕವಿ ಪರಿಚಯ ಅಥವಾ ಸಂದರ್ಭ. ಹಲಗಲಿ ಬೇಡರು ಅಂತಕ್ಕಂಥ ಪದ್ಯಪಾಠದಲ್ಲಿ ನೋಡೋದಾದರೆ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳು. ಓಕೆನಾ? ಇನ್ನು ವೀರಲವ ಪದ್ಯದಲ್ಲಿ 8-10 ವಾಕ್ಯದ ಪ್ರಶ್ನೆ, ಕಂಠಪಾಠ ಪದ್ಯ ಅಥವಾ ಮೌಲ್ಯಾಧಾರಿತ ಸಾರಾಂಶ ಎನಿ ಒನ್ ಬರ್ತದೆ. ಕೆಮ್ಮನೆ ಮೀಸೆ ಒತ್ತನೆಯಲ್ಲಿ 1 ಅಂಕದ ಪ್ರಶ್ನೆ, ಕವಿ ಪರಿಚಯ ಅಥವಾ ಸಂದರ್ಭ. ವಸಂತ ಮುಖತೋರದಲ್ಲಿ ಕೇವಲ 1 ಮಾರ್ಕ್ ಕ್ವಶನ್. ಭಗತ್ ಸಿಂಗ್ದಲ್ಲಿ 2 ಅಂಕದ ಪ್ರಶ್ನೆ. ಉದಾತ್ತ ಚಿಂತನೆಗಳಲ್ಲಿ 2 ಮಾರ್ಕ್ಸ್ ಕ್ವಶನ್. ವಚನಗಳು 2 ಮಾರ್ಕ್ಸ್ ಕ್ವಶನ್. ನಾನು ಪ್ರಾಸ ಬಿಟ್ಟ ಕತೆ 2 ಅಂಕದ ಪ್ರಶ್ನೆ. ಶುಕನಾಸನ ಉಪದೇಶದಲ್ಲಿ ಕೂಡ 2 ಅಂಕದ ಪ್ರಶ್ನೆಗಳು ಬರ್ತದೆ. ಇಷ್ಟು ನೀವು ಕಡೆ ಓದಲೇಬೇಕು. ಇದು ಈ ಪ್ರಿಪ್ರೇಟ್ರಿ, ಮುಂದಿನ ಪ್ರಿಪ್ರೇಟ್ರಿ, ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಇದೇ ಬರೋದು. ಓಕೆನಾ? ಸೊ ಚೆನ್ನಾಗಿ ಅದನ್ನೇನು ನೋಡ್ಕೊಡ್ರಿ. ಸೊ ಭಾಳ ಜನ ಕೇಳ್ತಿದ್ರಿ ಪದ್ಯ ಯಾವ್ದು ಬರ್ಬೋದು ಅಂತ. ಸೊ ನೋಡಿ, ಪದ್ಯ ಯಾವ್ದು ಬರ್ಬೋದಪ್ಪ ಅಂತಂದರೆ ಸಂಕಲ್ಪ ಗೀತೆ. ಓಕೆನಾ? ಸಂಕಲ್ಪ ಗೀತೆಯಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ ಅಂತ ಇದೆ. ಎರಡನೇದು ಕೌರವೇಂದ್ರನ ಕೊಂದೆ ನೀನು, ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ್ಟ ಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಕನಾನಿ ಅಂತ ಇದೆ. ಇನ್ನು ವೀರಲವದಲ್ಲಿ ತೆಗೆದು ತೆರೆ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತ್ತರ್ ಮಿಗೆ ನಡುಗಿ ಬೇಡ ಬೇಡ ರಸುಗಳ ವಾಜಿಯಂಬಿಡು ಬಡಿವ ರೆಮ್ಮ ರೆನಲು ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜನಕೆಯ ಮಗನಿದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವ ನಗಡುತನದಿಂದೆ ಬಿಲ್ದುವನೇರಿಸಿ ತೀಳಿ ಜೇಗೈದು ನಿಂತಿದ್ದನು. ಇಷ್ಟು ಹಳಗನ್ನಡ ಪದ್ಯ. ಆಲ್ಮೋಸ್ಟ್ ನಿಮಗೆ ಕಲುಷಿತವಾದ ನದಿ ಜಲಗಳಿಗೆ ಚಾನ್ಸಸ್ ತುಂಬಾ ಇದೆ, don't worry. ಇನ್ನು ಕವಿ ಲೇಖಕರ ಪರಿಚಯದಲ್ಲಿ ಯಾರೆಲ್ಲ ನೀವು ಓದ್ಕೊಂಡು ಹೋಗ್ಬೇಕು ನೋಡಿ, ಎ.ಎನ್. ಮೂರ್ತಿ ನಾವು ಬರಬೇಕು, Devanur Mahadeva, DS Jayappagowda, Sara Abubakar, Da Ra Bendre, Kuvempu, Pampa, Ranna. ಇಷ್ಟರಲ್ಲಿ ನಿಮ್ಗೆ ಏನಾಗಿರ್ತದೆ, ಎರಡು ಬಂದೇ ಇರ್ತದೆ. ಲಾಸ್ಟ್ ಮೂಮೆಂಟಲ್ಲಿ ಪ್ರಿಪೇರ್ ಚೆನ್ನಾಗಿ ಮಾಡ್ಕೊಂಡು ಹೋಗಿ. ಪತ್ರ ಬರಹದಲ್ಲಿ ನೋಡಿ, ಸೊ ಒಟ್ಟಾರೆ ಮನವಿ ಪತ್ರವನ್ನು ಬರೆಯುವಾಗ ಇದನ್ನು ಗೊತ್ತಿರಲಿ, ಇಂದ ಗೆ ವಿಳಾಸ ಸಂಬೋಧನೆ ಹಾಕಿದರೆ 1 ಮಾರ್ಕ್ಸು, ಪತ್ರದ ಒಡಲು ವಿಷಯದ ನಿರೂಪಣೆಗೆ 2 ಅಂಕ, ವಂದನೆಗಳೊಂದಿಗೆ ಮುಕ್ತಾಯ, ವಿಶ್ವಾಸ, ಸಹಿ, ಸ್ಥಳ ದಿನಾಂಕಕ್ಕೆ 1 ಅಂಕ, ಭಾಷಾ ಶೈಲಿ ಪದ ಬಳಕೆ ವಿನ್ಯಾಸಕ್ಕೆ 1 ಅಂಕ. ಓಕೆನಾ? ಇಲ್ಲಿ ಆಲ್ರೆಡಿ ಒಂದು ಮನವಿ ಪತ್ರ ಇದೆ. ಸೊ ನೋಡಿ, ಪಠ್ಯಪುಸ್ತಕದ ಮಳಿಗೆ ಇದೆ. ಸೊ ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂದ್ರೆ ಸಿಸ್ಟಮೆಟಿಕ್ಕಾಗಿ ಸೊ ಫಸ್ಟ್ ಈ ಕಡೆ ಹಿಂದೆ ಬರ್ತದ, ಗೆ ಬರ್ತದ, ಮಾನ್ಯರೇ, ವಿಷಯ, ಪ್ಯಾರಾಗ್ರಾಫ್ ಮಾಡಿ, ಪತ್ರದ ಒಡಲು ಮಾಡಿ, ಲಾಸ್ಟ್ ಸಮಾಪನೆ ಮಾಡಿ, ಇಂತಿ ತಮ್ಮ ವಿಶ್ವಾಸಿ, ಸ್ಥಳ ದಿನಾಂಕ ಹಾಕಿ ಹೊರ ವಿಳಾಸ ಹಾಕಬೇಕು. ಓಕೆನಾ? ಹೊರ ವಿಳಾಸ ಹಾಕದೇ ಇದ್ರೆ ಅಂಕ ಕೊಡೋದಿಲ್ಲ. ಸೊ ಹೊರ ವಿಳಾಸ ನೀವು ಹಾಕೋದನ್ನು ಕಲ್ಕೊಡ್ರಿ. ಓಕೆನಾ? ಇನ್ನು ನೆಕ್ಸ್ಟ್ ಛಂದಸ್ಸು ನೋಡೋಣ. ಸೊ ನಿಮಗೆ ಗೊತ್ತಿದೆ, 2 ಸಾಲ ಕೊಟ್ಟರೆ ಕಂದಪದ್ಯ, 3 ಸಾಲು ಕೊಟ್ಟರೆ ಷಟ್ಪದಿ, 1 ಸಾಲು ಕೊಟ್ಟರೆ ಖ್ಯಾತ ಕರ್ನಾಟಕ ವೃತ್ತ ಅಂತ ಕರಿತೀವಿ. ಓಕೆನಾ? ಅಲ್ಲಿ ಛಂದಸ್ಸಿನ ಹೆಸರು ಬರಲಿಕ್ಕೆ 1 ಮಾರ್ಕ್ಸ್ ಕೊಡ್ತಾರೆ, ಗುರು ಲಘು ಹಾಕಕ್ಕೆ 1 ಮಾರ್ಕ್ಸ್ ಕೊಡ್ತಾರೆ, ಘನ ವಿಂಗಡಣೆ ಮಾಡಲಿಕ್ಕೆ 1 ಮಾರ್ಕ್ಸು ಕೊಡ್ತಾರೆ. ಸೊ ಗೊತ್ತಿರಲಿ, ಕಂದ ಪದ್ಯದಲ್ಲಿ ಮೊದಲನೇ ಸಾಲಿನಲ್ಲಿ 12 ಇರಬೇಕು, ಎರಡನೇದ್ರಲ್ಲಿ 20 ಇರಬೇಕು, ಲಾಸ್ಟ್ ಇದನ್ನು ಬರೀಬೇಕು. ಇದು ಮಾತ್ರಾಗಣ ಆಧಾರಿತ ಕಂದ ಪದ್ಯವಾಗಿದೆ ಅಂತ ಬರಿಬೋದು. ಅಂತೆ ಬನಾರ್ಗೆ ಪಿರಿದು ಅಂತ ಇದೆ, ಕಾದದಿ ನೆರಜ ಕಾದದಿ ರೆನಜ ಪಾಂಡವ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಬಂದರೆ ಬರ್ತದೆ. ಅಥವಾ ಇಲ್ಲಿ ಕೆಳಗಿದೆ ನೋಡಿ, ಜಲನಿಧಿ ಜಲಮಂ ಜಲಬ್ರು ಅಂತ ಇದೆ, ನೆಲಕಿರೆ ನಂದು ಬಗಿದಿರಿ ಅಂತ ಕೊಟ್ಟಿದ್ರು. ಇನ್ನು 3 ಸಾಲುಗಳನ್ನು ನೋಡಿದ್ರೆ ಫಸ್ಟ್ ಸಾಲಿನಲ್ಲಿ 14 ಅಕ್ಷರ ಇದ್ದರೆ ಅದು 3 4 3 4 ಗಣ ಮಾಡಬೇಕು. ಅದು ಯಾವ್ದು ಇರ್ತದಪ್ಪ ಅಂದ್ರೆ ಭಾಮಿನಿ ಷಟ್ಪದಿ ಇರ್ತದೆ. ಮೊದಲರಲ್ಲಿ 14, ಎರಡರಲ್ಲಿ 14, ಮೂರನೇದರಲ್ಲಿ 21 + 1 ಅಂತಕ್ಕದ್ದನ್ನು ಇರಬೇಕು. ಎಲ್ಲಿ? ಭಾಮಿನಿ ಷಟ್ಪದಿಯಲ್ಲಿ. ಇನ್ನು ವಾರ್ಧಕ ಷಟ್ಪದಿಯಲ್ಲಿ ಕೂಡ 3 ಸಾಲು ಇರ್ತದೆ. ಬಟ್ ಮೊದಲ ಸಾಲಿನಲ್ಲಿ 20, ಎರಡನೇ ಸಾಲಿನಲ್ಲಿ 20, ಮೂರನೇ ಸಾಲಿನಲ್ಲಿ 20 ಪ್ಲಸ್ ಗುರು ಇರ್ತದೆ. ಮೊದಲ ಸಾಲಿನಲ್ಲಿ ಐದೈದರದು 4 ಗಣ ಇರ್ತದೆ ಮೊದಲ ಮತ್ತು ಎರಡರಲ್ಲಿ. ಸೊ ಲಾಸ್ಟಲ್ಲಿ ಐದರದು 6 ಗಣ ಪ್ಲಸ್ ಗುರು ಇರ್ತದೆ ವಾರ್ಧಕ ಷಟ್ಪದಿಯಲ್ಲಿ, ಗೊತ್ತಿರಲಿ. ಇನ್ನು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ನೋಡ್ರಿ, ಓಕೆನಾ? ಸೊ ನೀವು ಏನು ಮಾಡಬೇಕಪ್ಪ ಅಂತಂದರೆ ಇವುಗಳ ಗಣಗಳನ್ನು ಗೊತ್ತಿರಬೇಕು. ಸೊ ಭರ ನಭ ಭರ ಲಗ ಅಂತ ಬತ್ತಂದರೆ ಅದು ಉತ್ಪಲ ಮಾಲೆ ಇರ್ತದೆ. ಓಕೆನಾ? ನಜ ಭಜ ಜಂಜರ ಮಿತ್ರೆ ಅದು ಚಂಪಕ ಮಾಲೆ ಇರ್ತದೆ. ಸೊ ಆಲ್ಮೋಸ್ಟ್ ಉತ್ಪಲ ಮಾಲೆ ಮತ್ತು ಚಂಪಕ ಮಾಲೆ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಡ್ರಿ. ಇನ್ನು ಅಲಂಕಾರ ಇದರಲ್ಲೇ ಬರ್ತದೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ಇವೆಲ್ಲ ಅಲಂಕಾರ ಯಾವುದಪ್ಪ ಅಂದರೆ ಉಪಮಾಲಂಕಾರ. ಲಕ್ಷಣ ಏನಿರ್ತದೆ, ಎರಡು ವಸ್ತುಗಳನ್ನು ಹೋಲಿಸಿ ವರ್ಣಿಸಿದ್ರೆ ಅದು ಉಪಮಾಲಂಕಾರ ಆಗಿರ್ತದೆ. ಅಂತೆ, ಹಾಂಗ, ಓಲ್ ಓಲ್ ಅಂತಕ್ಕಂಥದ್ದು ಪದಗಳು ಬತ್ತಂದ್ರೆ ಅವೆಲ್ಲ ಏನಾಗಿರ್ತವೆ, ಉಪಮಾಲಂಕಾರಕ್ಕೆ ಉದಾಹರಣೆ. ಸೊ ಚೆನ್ನಾಗಿ ಅವುಗಳನ್ನು ಪಾಸ್ ಮಾಡಿ, ಇಲ್ಲಿಂದ ನಿಮಗೆ ಪ್ರಶ್ನೆ ಬರ್ತದೆ.
ಇನ್ನು ರೂಪಕ ಅಲಂಕಾರದಲ್ಲಿ ಎರಡು ವಸ್ತುಗಳ ನಡುವೆ ಅಭೇದತೆ ಇರ್ತದೆ. ಉತ್ಪ್ರೇಕ್ಷ ಅಲಂಕಾರದಲ್ಲಿ ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸೋದು ಉತ್ಪ್ರೇಕ್ಷ ಅಲಂಕಾರ ಇರ್ತದೆ. ಇನ್ನು ಅರ್ಥಾಂತರನ್ಯಾಸ ಅಲಂಕಾರನೂ ಕೂಡ ಕೊಟ್ಟಿದ್ದೀನಿ. ಸೊ ಇಲ್ಲಿ 3 ಸೆಂಟೆನ್ಸ್ ಇದ್ದಾವೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಂಟೆನ್ಸು. ಓಕೆನಾ? ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂದರೆ ಅಲಂಕಾರದ ಸಮನ್ವಯನ ಕಲ್ಕೊಳ್ಬೇಕು. ಇನ್ನು ಗಾದೆ ಮಾತುಗಳಲ್ಲಿ ಯಾವುದೇ ಒಂದು ಗಾದೆ ಮಾತು ಬರೆದ್ರೆ ಇಷ್ಟು ಬರೆದ್ರೆ ಒಂದು ಮಾರ್ಕ್ಸ್ ಕೊಡ್ತಾರೆ. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ಎಂಬ ಈ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರೆದ್ರೆ ಒಂದು ಮಾರ್ಕ್ಸ್. ಸೊ ಇಲ್ಲಿ ಒಂದು ಉದಾಹರಣೆಗಳನ್ನು ಒಳಗೆ ಕೊಟ್ಟಿದ್ದೀವಿ. ತಾಳಿದವನು ಬಾಳಿಯಾನು ಇದೆ, ಮನಸ್ಸಿದ್ದರೆ ಮಾರ್ಗ ಇದೆ, ಕೈ ಕೆಸರಾದರೆ ಬಾಯಿ ಮೊಸರು, ಇದರಲ್ಲೆಲ್ಲವನ್ನೂ ಕೂಡ ಒಂದಿಲ್ಲ ಒಂದು ಬರ್ತದೆ. ಸೊ ಚೆನ್ನಾಗಿ ಒಂದು ಐದಾರು ಒಬ್ಬ ವ್ಯಕ್ತಿ ಅಥವಾ ಮನುಷ್ಯನ ಜೀವನವನ್ನು ನೀವೇನು ಮಾಡ್ಕೋಬೇಕಪ್ಪ ಅಂದ್ರೆ ಉದಾಹರಣೆಯಾಗಿಟ್ಟುಕೊಂಡು ಮಹತ್ವವನ್ನು ಬರೆಯೋದನ್ನು ನೀವು ಕಲ್ಕೊಡ್ರಿ, ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ ಫ್ರೆಂಡ್ಸ್. ಇನ್ನು ಮುಂದೆ ಬರ್ತೀನಿ ಫ್ರೆಂಡ್ಸ್, ಏನಿದೆಪ್ಪ ಅಂತಂದರೆ ಎಸ್ ಒಂದಂಕದ ಪ್ರಶ್ನೆಗಳು ಭಾಳ ಶಾರ್ಟಾಗಿ ಇರ್ತದೆ. ಓಕೆ, ಒಟ್ಟ don't worry. ಇದು ನಮ್ಮ ಭಾಷೆ ಪಾಠದಿತ್ತು, ಮತ್ತು ಎಸ್ ಯಾವುದಿದೆ ಅದರ ನಂತರ ವ್ಯಾಘ್ರಗೀತೆದು ಇದ್ದಾವೆ. ಆಮೇಲೆ ಇದು ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ, ಹಲಗಲಿ ಬೇಡರು ಇದೆ. ಓಕೆನಾ? ಸೊ ಆಲ್ರೆಡಿ ನಿಮಗೆಲ್ಲ ಬರ್ತದೆ. ಆಲ್ರೆಡಿ ನಾನೆಲ್ಲ ಈ ಪ್ರಶ್ನೆಗೆ ಉತ್ತರಗಳನ್ನ ಹಾಕಿದ್ದೆ. ಜಸ್ಟ್ ಹೋಗುವಾಗ ನೀವೇನು ಮಾಡಿ ಅಂತಂದರೆ ಇದನ್ನು ರಿವೈಸ್ ಮಾಡಿಕೊಡ್ರಿ. ಸೊ ಇಲ್ಲಿ ಯಾವ ಪ್ರಶ್ನೆಗಳು ಕಾಣ್ತಾ ಇದ್ದಾವಲ್ಲ, ಸೊ ಓದ್ಕೊಂಡಿದ್ದೀರೋ ಇಲ್ಲೋ, ಅಥವಾ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳೇ ಬರ್ತದೆ, don't worry. So ನೀವು ಚೆನ್ನಾಗಿ ಏನು ಮಾಡಬೇಕಪ್ಪ ಅಂತಂದರೆ ಓದ್ಕೊಂಡು ಲಂಡನ್ ನಗರ ಪದ್ಯದ ಪ್ರಶ್ನೆಗಳಿದ್ದಾವೆ, ವಸಂತ ಮುಖ ತೋರಲಿಲ್ಲ ಅಂದ್ರೂ ಕೂಡ ಪ್ರಶ್ನೆಗಳು ಇದ್ದಾವೆ. ಇನ್ನು 2 ಮಾರ್ಕ್ಸ್ ಕ್ವಶನಲ್ಲಿ ಆಲ್ರೆಡಿ ನಾನು ಹೇಳಿದ್ದೆ. ಸೊ ನಿಮಗೆ ನಮ್ಮ ಭಾಷೆ ಪಾಠದ ಇದ್ದಾವೆ. ಓಕೆನಾ? ಸೊ ಆಮೇಲೆ ಈ ಕಡೆ ಲಂಡನ್ ನಗರ ಇದೆ, ಆಮೇಲೆ ಭಾಗ್ಯಶಿಲ್ಪಿಗಳು ಇದ್ದಾವೆ. ಹಾಂ, ಸೊ ಈ ಪ್ರಶ್ನೆಗಳನ್ನ ನೀವು ಚೆನ್ನಾಗಿ ಏನು ಮಾಡಿಪ್ಪ ಅಂತಂದರೆ ನೋಡ್ಕೊಡ್ರಿ. ಓದ್ತೈತಂದರೆ ಸ್ವಲ್ಪ ನೀವು ರಿವೈಸ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ರಿವೈಸ್ಡ್ ಇರಲಾರ್ದು ಏನು ಕೆಲಸ ಆಗೋದಿಲ್ಲ. ಸೊ ಇವಾಗ ನೀವು ಲಾಸ್ಟ್ ಮಿನಿಟಲ್ಲಿ ಇದ್ದರೆ ಇದು ಅಗ್ನಿಭೂತಿ ಮತ್ತು ವಾಯುಭೂತರ ಕಥೆಯ ಪ್ರಶ್ನೆಗಳು ಆಗಿತ್ತು. ಓಕೆನಾ? ಇನ್ನು ಈ ಕಡೆ ನೋಡೋದಾದರೆ ಪದ್ಯಪಾಠದಲ್ಲಿ ಸಂಕಲ್ಪ ಗೀತೆ ಪ್ರಶ್ನೆಗಳು ಬಂದಿದ್ದಾವೆ ನೋಡಿ. ಇದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಇದೆ, ಇದು ಹಲಗಲಿ ಬೇಡರು ಇದೆ. ಓಕೆನಾ? ಇದು ಪೂರಕ ವಾಚನದಲ್ಲಿ ಭಗತ್ ಸಿಂಗ್ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳಿತ್ತು. So Bhagat Singh very most important. Okay, ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಅಥವಾ ಅಮರನಾದದ್ದು ಮಣ್ಣಿನ ಕುರಿತು, ಅವು 3 ಪ್ರಶ್ನೆಗಳಲ್ಲಿ ಭಗತ್ ಸಿಂಗ್ನಲ್ಲಿ ಬರೋದು. ಓಕೆನಾ? ಇನ್ನು ಕ್ರಿಯಾ ಸ್ವಾತಂತ್ರ್ಯ 1 ಮಾರ್ಕ್ಸಿಗೆ ಬರ್ಬೋದು ಅಥವಾ 2 ಮಾರ್ಕ್ಸಿಗೆ ರಾಜಕೀಯ ಸ್ವಾತಂತ್ರ್ಯದ ಮಹತ್ವ ಮತ್ತು ಅಂದವಾದ ಬರವಣಿಗೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಇತ್ತು. ಎಲ್ಲಿಂದ? ಉದಾತ್ತ ಚಿಂತನೆಗಳು ಪೂರಕ ಪಾಠದಿಂದ. ಓಕೆನಾ? ಸೊ ಇದನ್ನೆಲ್ಲ ನೀವೇನು ಮಾಡಿಯಪ್ಪ ಅಂತಂದರೆ ಪೂರಕ ಪಾಠದ ಪ್ರಶ್ನೆಗಳನ್ನು ನಾನು ನಿಮಗೆ ಕೊಟ್ಟಿದ್ದೆ. ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂದರೆ ಗದ್ಯ ಭಾಗದ ಸಾರಾಂಶ ಸಂದರ್ಭಗಳು. ವ್ಯಾಘ್ರಗೀತೆಯಲ್ಲಿ ನೋಡಿ, ಸೊ ಖಂಡವಿದಕ್ಕೂ ಮಾಂಸವಿದಕ್ಕೂ ಗುಂಡಿಗೆ ಬಿಸಿ ರಕ್ತವೆದಕು, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಹುಲಿ ಈಗ ಎಷ್ಟು ಹಸಿದಿರಬೇಕು. ಇಷ್ಟು ಬಲ್ಲದೆ ನಿಮಗೆ ಮತ್ತೆ ಪಠ್ಯಪುಸ್ತಕದ ಒಳಗಡೆನೂ ಕೂಡ ಇರ್ಬೋದು. ಸೊ ಅದು ಕೂಡ ಗೊತ್ತಿರಲಿ, ಓಕೆನಾ? ಒಂದೆರಡಂತೂ ಕೂಡ ಪುಸ್ತಕದ ಒಳಗಡೆ ಇದ್ದೇ ಇರ್ತವೆ. ಬಟ್ ಸಂದರ್ಭ ಬರೋದು ವ್ಯಾಘ್ರಗೀತೆ ಪಾಠ, ಭಾಗ್ಯಶಿಲ್ಪಿಗಳು, ಎದೆಗೆ ಬಿದ್ದ ಅಕ್ಷರ, ಯುದ್ಧ, ಇದರಿಂದ ಮೂರು ಬರ್ತವೆ, ಮೂರು ಬರ್ತದೆ. ಒಂದು ಯಾವ ಪಾಠದಿಂದ ಲೇಖಕರ ಪರಿಚಯವನ್ನು ಕೇಳ್ತಾರೆ, ಓಕೆನಾ? ಸೊ ಬರೆಯುವಾಗ ಕಂಪಲ್ಸರಿ ನೀವೇನು ಬರಿಬೇಕು? ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಆಮೇಲೆ ಸ್ವಾರಸ್ಯವನ್ನು ಬರಿಬೇಕು. ಅವಾಗ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 3 ಮಾರ್ಕ್ಸ್ ಕೊಡ್ತಾರೆ. ಎಲ್ಲಿ? ಸಂದರ್ಭದ ಒಂದು ಪ್ರಶ್ನೆಗಳಲ್ಲಿ. ಇದು ಪದ್ಯಪಾಠದ ಪ್ರಶ್ನೆ ಇತ್ತು. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಚಲಮನೆ ಮೆರವೆಂ ಹಸುರು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯಪಾಠದ ನಿಮ್ಗೆ ಏನು ಬರ್ತಾವಪ್ಪ ಅಂದ್ರೆ ಸಂದರ್ಭಗಳು ಬಂದಿರ್ತಾವೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಒಟ್ಟೆ ನಾಲ್ಕೇ ನಾಲ್ಕು ಪದ್ಯ ಇದಾವೆ. ಇದೇ ಮೌಲ್ಯ ಇದೆ. ಸೊ ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಳ್ರಿ. ಪ್ರತಿ ಪದ್ಯದ ಮೌಲ್ಯ ಕೆಳಗಡೆ ಬರಿಬೇಕು. ಸಂಕಲ್ಪ ಗೀತೆ ಧನಾತ್ಮಕ ಭಾವನೆ, ಭೇದ ಭಾವ ಹಾಗೂ ಭಯ, ಅನುಮಾನ ಹೋಗಲಾಡಿಸೋದು, ಪ್ರಯತ್ನಶೀಲತೆ ಬಲವನ್ನು ವರ್ಧಿಸುತ್ತದೆ. ಇನ್ನು ಕೌರವೇಂದ್ರ ಕೊಂದೆ ನೀನು ಅಲ್ಲಿ ಜೀವನದಲ್ಲಿ ಪರಸ್ಪರ ಹೊಂದಾಣಿಕೆ ಮತ್ತು ಸಾಮರಸ್ಯದ ಬದುಕು ಅಪೇಕ್ಷಣೀಯ, ಕರ್ಣನ ಸ್ವಾಮಿನಿಷ್ಠೆ ಮತ್ತು ತಾಳ್ಮೆಯ ವ್ಯಕ್ತಿತ್ವ ತಿಳಿಸುತ್ತದೆ. ವೀರಲವದಲ್ಲಿ ಲವನ ಸಹಜ ಕ್ಷಾತ್ರಗುಣ, ದಿಟ್ಟತನ, ಧೈರ್ಯ, ಬಾಲ್ಯ ಸಹಜ ಪ್ರವೃತ್ತಿ ಮೂಡಿ ಬರ್ತದೆ ಅಂತ ಬರೆದ್ರೆ ಸಾಕು. ಇಲ್ಲಿ ಆಲ್ರೆಡಿ ಕೊಟ್ಟಿತ್ತು. ಕಲುಷಿತವಾದಿ ಇದೆ, ಮತಗಳೆಲ್ಲವೂ ಪಥಗಳೆನ್ನುವ ಕೊರಳ ಸೆಲೆ ಹಿಗ್ಗಿದ್ದವು. ಸೊ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ. ಈ ಥರ ಮೌಲ್ಯಾಧಾರಿತ ಸಾರಾಂಶ ಬರಬೇಕು, ಕೆಳಗಡೆ ಮೌಲ್ಯ ಬರಬೇಕು. ಅವಾಗ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 4 ಅಂಕ ನಿಮಗೆ ಸಿಗ್ತದೆ, ಓಕೆನಾ? ಇನ್ನು ನೆಕ್ಸ್ಟ್ ಮುಂದಿನ ಭಾಗಕ್ಕೆ ಬರ್ತೀನಿ ಫ್ರೆಂಡ್ಸ್. ಅದೇನಪ್ಪ ಅಂತಂದರೆ ಬಹು ಆಯ್ಕೆ. ಸೊ ಒಟ್ಟೆ ಗ್ರಾಮರಲ್ಲಿ ವರ್ಣಮಾಲೆಯಲ್ಲಿ ನಿಮಗೆ ಸ್ವರಗಳ ಸಂಖ್ಯೆ, ಹ್ರಸ್ವಸ್ವರ, ದೀರ್ಘಸ್ವರ, ವ್ಯಂಜನದಲ್ಲಿ ವರ್ಗೀಯ, ಅವರ್ಗೀಯ, ಅಲ್ಪಪ್ರಾಣ, ಮಹಾಪ್ರಾಣ, ಮತ್ತು ಅನುನಾಸಿಕಾಕ್ಷರಗಳು, ಓಕೆ, ಅವರ್ಗೀಯ ವ್ಯಂಜನ. ಅದರಲ್ಲಿ ಯಾವ ಅಕ್ಷರಗಳು ಯಾವ ವಿಭಾಗಕ್ಕೆ ಬರ್ತಾವೆ, ಎಷ್ಟಿದಾವೆ ಅಂತ ಕೇಳ್ತಾರೆ. ವಿಭಕ್ತಿ ಪ್ರತ್ಯಯಲ್ಲಿ ಹಳಗನ್ನಡ ವಿಭಕ್ತಿ ಪ್ರತ್ಯಯ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ, ಕಾರಕಾರ್ಥ, ಯಾವುದಾದ್ರೂ ಒಂದು ಶಬ್ದವನ್ನು ಕೊಟ್ಟು ಯಾವ ವಿಭಕ್ತಿ ಪ್ರತ್ಯಯ ಅಡಗಿದೆ ಅಂತಲೂ ಕೂಡ ನಿಮಗೆ ಕೇಳ್ತಾರೆ. ಅದು ಕೂಡ ನೋಡ್ಕೊಡ್ರಿ, ಓಕೆನಾ? ಇನ್ನು ನೆಕ್ಸ್ಟ್ ಜೋಡು ನುಡಿ, ದ್ವಿರುಕ್ತಿ, ಅನುಕರಣಾವ್ಯಯ ಬರ್ತದೆ. ನಾಮಪದದಲ್ಲಿ ಅಥವಾ ವಸ್ತುವಾಚಕದಲ್ಲಿ ಇಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮಗಳನ್ನು ಬರ್ತವೆ. ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮಗೆ ಪ್ರಶ್ನೆನೇ ಇತ್ತು ಫ್ರೆಂಡ್ಸ್, ಓಕೆನಾ? ಇನ್ನು ವಾಕ್ಯದ ಪ್ರಕಾರಗಳಲ್ಲಿ ಒಟ್ಟೆ ಮೂರೇ ಮೂರಿದ್ದಾವೆ. ಯಾವುದು? ಸಂಯೋಜಿತ ಇದೆ, ಮಿಶ್ರ ಇದೆ, ಸಾಮಾನ್ಯ ಇದೆ. ಇದನ್ನು ನೋಡ್ಕೊಂಡೋಗಿ. ಸೊ ಇದರಲ್ಲಿ ನಿಮ್ಗೆ ಒಂದು ಪ್ರಶ್ನೆ ಆದರೂ ಏನು ಮಾಡ್ತಾರಪ್ಪ ಅಂದರೆ ಕೇಳೇ ಕೇಳ್ತಾರೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಸಂಯೋಜಿತ, ಒಂದು ಅಥವಾ ಅನೇಕ ವಾಕ್ಯಗಳು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಮಿಶ್ರ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಸಾಮಾನ್ಯ ವಾಕ್ಯನೇ ಆಗಿರ್ತದೆ. ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಸಮಾಸಗಳಲ್ಲಿ ಹೇಳಿದ್ದೀನಿ, ವಿಶೇಷವಾಗಿ ತತ್ಪುರುಷ, ಬಹುವ್ರೀಹಿ ಮತ್ತು ಕರ್ಮಧಾರಯ ನೋಡ್ಕೊಡ್ರಿ, ಭಾಳ ಇಂಪಾರ್ಟೆಂಟ್. ಬಾಕಿನೂ ಬರ್ತವೆ, ಬಟ್ ಇವು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪದಗಳಿತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ನಾನು ಸಿಗ್ತೀನಿ ಗಣಿತದ ಇನ್ನಷ್ಟು ಹೆಚ್ಚಿನ ವಿಡಿಯೋದೊಂದಿಗೆ. Until take care, bye.